ನಾ ಹಿರೇಬಾಸೂರು ಗ್ರಾಮದ ನರಸಿಂಹಪ್ಪ ಅಂತ ಮಾತಾಡ್ತಾ ಇರೋದು ಮತ್ತು ಊರಿನ ಮುಖಂಡರಾಗಿರುವ ಜನಾರ್ದನಪ್ಪ, ಉಳದರು ಸ್ವಾಮಿ, ಈಶ್ವರಪ್ಪ ಎಲ್ಲ ಹಿರೇಬಾಸೂರು ಗ್ರಾಮಸ್ಥರು ಅಷ್ಟರು ಎಲ್ಲ ಸೇರಿ ಈ ದಿನ ಹೋಗಿ ಕೆರೆ ಹತ್ರ ಮಾಡ್ತಾ ಇರುವ ಕೆಲಸವನ್ನು ನಿನ್ನೆ ಇವತ್ತು ನಿಲ್ಲಿಸೋದಕ್ಕೆ ಹೋದಾಗ ಇಂಜಿನಿಯರು ಸಹ ಇವತ್ತು ಬಂದಿಲ್ಲ. ನಿನ್ನೆ ಇಂಜಿನಿಯರೇ ಇದ್ದರು, ಇವತ್ತು ಮಾತ್ರ ಬಂದೇ ಇಲ್ಲ. PDO ಕೇಳಿದರೆ ಈಗ ಮಳೆ ಸ್ಟಾರ್ಟಾಗಿದೆ, ಈ ಮಳೆ ಪ್ರಾರಂಭ ಆಗಿದ್ದ ದಿನದಿಂದ ಈಗ 3-4 ದಿನದಿಂದ ಮಳೆ ಭಾಳ ಪ್ರಾರಂಭ ಆಗೈತಿ. ಈಗ ಕೆರೆ ಸ್ಟಾರ್ಟ್ ಮಾಡಿದ್ದಾರೆ.
ಆ ಕೆರೆಯನ್ನ ಕಾಮಗಾರಿ ಮಾಡುವಂತ ಕೆರೆಯನ್ನ ಯಾಕೆ ನಿಲ್ಲಿಸುವಂತದ್ದು ತಮ್ಮ ಗ್ರಾಮದವರು ಮಾಡಿದ್ರಿ ಅಂತ?
ನಾವು ನಿಲ್ಲಿಸುವುದು ಯಾಕೆ ಅಂದರೆ ಈಗ ರಿವೆಟ್ಮೆಂಟ್ ಮೇಲೆ ಏನೂ ಆಗ್ತಾ ಇಲ್ಲ, ಒಳಗಡೆನೆ ಕೆರೆ ಒಳಗಡೆನೇ ಮಣ್ಣನ್ನು ಎತ್ತಿ ಎತ್ತಿ ಹಾಕ್ತಾ ಇದ್ದಾರೆ. ಈಗ ಯಾವುದು ಟ್ಯಾಕ್ಟ್ರಿಗಳು ಏನೂ ಹೋಗಂಗಿಲ್ಲ. ಆದರೂ ಅವರು ಈ ಜಂಗಲ್ಲು ತೆಗೆಯದೆ ಮೇಲ್ಗಡೆ ಇಳಿಜಾರ ಇರೋ ಪ್ರದೇಶದಾಗೆ ಮತ್ತು ಮಣ್ಣನ್ನು ಎತ್ತಿ ಹಾಕ್ತಾ ಇದ್ದಾರೆ.
ರಿವಿಟ್ಮೆಂಟ್ ಕಟ್ಟಿರುವ ಕಲ್ಲಿನ ಮೇಲೆ ಮಣ್ಣನ್ನು ಹಾಕಿದ್ರೆ ಏನು ಸಮಸ್ಯೆ ನಿಮಗಳಿಗೆ ಅಂತ?
ನಮಗೆ ಅಂದರೆ ಮತ್ತೆ ಮಳೆ ಬರ್ತಾ ಐತಲ್ಲ, ಜಾರಿ ಮತ್ತೆ ಮತ್ತೆ ಕೆರೆಗೆ ಬರ್ತೈತಿ.
ಮತ್ತು ಕೆರೆ ಮಣ್ಣು ಕೆರೆಗೆ ಬರ್ತತಲ್ರಿ ಸರ್.
ಆದರೆ ಏನು ಉಪಯೋಗ ಆಗುವುದಿಲ್ಲ.
ಅಲ್ಲ, ನಿಮಗೆ ಸಮಸ್ಯೆ ಏನಾಗುತ್ತೆ ಅಂತ?
ಉಪಯೋಗ ಆಗ್ಬೇಕದ, ಉಪಯೋಗ ಆಗ್ಬೇಕು. ಕೆರೆ ಮಣ್ಣು ಮತ್ತು ಕೆರೆಗೆ ಬೀಳ್ತತಲ್ರಿ.
ಗುಂಡಿ ಬೀಳುವುದಿಲ್ಲ, ಮತ್ತೆ ಕೆರೆಗೆ ಬೀಳ್ತದಲ್ಲ ಮಣ್ಣು ಒಳಗಡೆ ಹಾಕಿ.
ಆ ಇಂಜಿನಿಯರ್ ಅವರಿಗೆ ಒಂದು ಅಂದ್ರೆ ತಾಂತ್ರಿಕ ಟೆಕ್ನಿಕಲ್ ಇಂಜಿನಿಯರ್ ಅಂತ ಹೇಳಿ ಅವರು ಇದ್ದಾರೆ, ಅವ್ರಿಗೆ ಗೊತ್ತಾಗ್ಲಿಲ್ವಾ ಆ ಕಲ್ಲಿನ ಮೇಲೆ ಮಣ್ಣು ಹಾಕಿಸುವಂಥದ್ದು ಅಂತ ಹೇಳಿ?
ಹೇಳಮ್ಮ, ಮಾತಾಡಿ.
ಅವು ಇಂಜಿನಿಯರ್ ಕೇಳಿದರೆ PDO ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ. PDO ಕೇಳಿದರೆ ಇಂಜಿನಿಯರು ಅದ್ರ ಮೇಲೆ ಹೇಳ್ತಾ ಇದ್ದಾರೆ. ಜಂಗಲ್ ಕಡ್ದಲ್ರಿ, ಜಂಗಲ್ಲು ಹಂಗೆ ಇಟ್ಟಿದ್ದಾನೆ. ಅವು ಏನು ಕೆಲಸ ಒಬ್ಬರು ಅವರು ಒಂದು ತೀರ್ಮಾನ ಹೇಳ್ತಾ ಇಲ್ಲ. ಅವರು ಇಬ್ಬರು ಸೇರ್ಕೊಂಡು ಪಂಚಾಯತಿಯರು ಅಷ್ಟೇ, ಇಂಜಿನಿಯರ್ ಅಷ್ಟೇ ಹೇಳ್ತಾ ಇದ್ದಾನೆ.
ಅಲ್ಲ,
ಗಮನಕ್ಕೆ ತಂದಿಲ್ಲ, ಊರು ಗಮನಕ್ಕೆ ತಂದಿಲ್ಲ. ಬೋರ್ಡ್ ಹಾಕಿದ್ಕು ಇವತ್ತು GPS ಮಾಡ್ಕೊಂಡು ಓದ್ತಿಲ್ಲ ಅನ್ನೋ ಊರಿನವ್ರ ಗಮನಕ್ಕೆ ಯಾರು ಏನು ತಂದೇ ಇಲ್ಲ. ಇವತ್ತು ಹೋಗಿ ಕೇಳಿದರೆ ಇಲ್ಲ ಅವ ಹಂಗೆ ಹಿಂಗೆ ಅಂತಂದು ಅವದೇ ಏನೇನೋ ಪಿರಾದಿ ಹೇಳ್ತಾ ಇದ್ದಾರೆ. ಅವರೇ ಬಂದು ಎಲ್ಲ ಮಾಡಿರೋದು. ಈಗ ಸಪ್ಲೈ ಲೇಬರ್ ಐತಿ, ಲೇಬರ್ ಸಪ್ಲೈ ಬಿಲ್ ಐತಿ. ಸಪ್ಲೈ ಬಿಲ್ನ ಟ್ಯಾಕ್ಟ್ರಿ ವ್ಯವಸ್ಥೆ ಮಾಡಿ ಹೊರಗೆ ಮಣ್ಣು ಡಂಪ್ ಮಾಡ್ಸಪ್ಪ ಅಂತಂದು ಹೇಳಿದ್ವಿ ನಾವು. ಸ್ಮಶಾನ ತೆಗ್ಗೈತಿ, ಅಲ್ಲಿ ಸ್ಮಶಾನಕ್ಕೆ ಹಾಕ್ಸು ಅಂತಂದು ಹೇಳ್ತದವ್ರಿ. ಶಾಸಕರಿಗೆ ಫೋನ್ ಮಾಡಿದ್ದೇವೆ, ವಿಡಿಯೋದರಿಗೆ ಮಾಡಿದ್ವಿ, ಪೇಪರ್ನರಿಗೆ ಫೋನ್ ಮಾಡಿದ್ದೇವೆ, ಎಲ್ಲರೂ ಬಂದು ಹೋಗಿದ್ದಾರೆ ಸರ್.
ಫೋನ್ ಮೂಲಕ ಮಾತಾಡಿದ್ವಿ.
ಈಗ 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 ಅವರು ಬೆಳಗ್ಗೆ ಟ್ಯಾಕ್ಟ್ರಿ ವ್ಯವಸ್ಥೆ ಕಾಮಗಾರಿ ಮಾಡಲ್ಲ ನಿಲ್ಲಿಸ್ತೇವೆ ನಾವು.
ಆ ಕಾರಣಕ್ಕೆ ನಿಲ್ಲಿಸಲ್ಲ ಅಂತ
ವ್ಯವಸ್ಥೆ ಮಾಡ್ಬೇಕದು ಮಣ್ಣು ಹೊರಗೆ ಶಿಫ್ಟ್ ಆಗಂಗೆ.
ಒಟ್ಟು ಆ ಮಣ್ಣು ಅಂದ್ರೆ ಕಲ್ಲಿನ ಮೇಲೆ ಒಡ್ಡಿನ ಮೇಲೆ
ಹಾಕೋದು,
ಹಾಕ್ರು.
ಹಾಕಬಾರ್ದು, ಹೊರಗಡೆ ಎಲ್ಲಿಯಾದ್ರೂ ಹಾಕ್ಬೋದು.
ಹಾಂ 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 ಹೊರಗೆ ಎಲ್ಲರೂ ಹಾಕಲ್ರಿ.
ಎಲ್ಲಾದ್ರೆ ಹಾಕು.
ತಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಖಾಲಿ ನಿವೇಶನ, ಖಾಲಿ ಜಾಗಗಳು, ಸರ್ಕಾರಿ ಖಾಲಿ ಜಾಗಗಳು ಇದಾವ, ಅಲ್ಲಿ ಹಾಕ್ಬೋದಾ?
ಹಾಂ ಹಾಕ್ಬೋದು.
ಸಮಸ್ಯೆ ಪಕ್ಕದಲ್ಲೇ
ಸ್ಮಶಾನ ಐತ್ರಿ, ಸ್ಮಶಾನಕ್ಕೆ ಹಾಕ್ಲಿ ಪಕ್ಕದಲ್ಲೇ.
ಮಳೆಗಾಲದಾಗ ನೀರು ಇರ್ತತೆ, ಅದ್ರಾಗ ಹೆಣ ಒಗಿತಾರೆ, ಅದಕ್ಕೆ ಹಾಕ್ಲಿಲ್ರಿ ಸ್ಮಶಾನಕ್ಕೆ. ಸ್ಮಶಾನಕ್ಕಾದ್ರೆ ಪಂಚಾಯತಿಯಿಂದ ದುಡ್ಡು ಹಾಕಿ ಖರ್ಚು ಹಾಕಿ ಗುಂಡಿ ಮುಚ್ಚಬೇಕಲ್ಲ, ಇದೇ ಮಣ್ಣು ಅಲ್ಲಿ ಒಯ್ದು ಮುಚ್ಚಲಿ.
ಅಲ್ಲ, ಈಗ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡೋದ್ರಿಂದ, ನೀವು ಟ್ಯಾಕ್ಟ್ರಿಯಲ್ಲಿ ಮಣ್ಣು ಹೊಡೆಯೋದ್ರಿಂದ ಆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂಥ ಲೇಬರ್ಗೆ ಎಲ್ಲಿ ಒಂದು ಅನ್ಯಾಯ ಆಗತ್ತಾ ಅಂತ ಸ್ವಲ್ಪ ಆದರೂ ಅಂದರೆ ಆಗೋದಿಲ್ಲ ಅಂತ.
ಲೇಬರಿಗೆ ತೊಂದರೆ ಮಾಡಿಲ್ರಿ ನಾವು. ಲೇಬರ್ ಕೆಲಸ ಮಾಡಲಿ, ಲೇಬರಿಗೆ ಯಾವ್ದಕ್ಕೂ ಏನು 1 ರೂಪಾಯಿಗೂ ತೊಂದರೆ ಮಾಡ್ತಾಯಿಲ್ಲ ನಾವು.
ಅವ್ರು ಏರ್ ಕೊಟ್ರೆ ಆಯ್ತು, ಅಲ್ಲಿ ಹೋಗಿ ದೂರ ಹೋಗಿ
ಅವ್ರು ಕೊಡ್ತಾರೆ, ಅಲ್ಲಿ ಹೋಗಿ ಡಂಪ್ ಮಾಡ್ತಾರೆ.
ಒಟ್ಟು ನಿಮ್ಮದು ಆ ಮಣ್ಣನ್ನು ಹೊರಗಡೆ ಹಾಕಿದ್ರೆ ನಿಮ್ದೇನು ಸಮಸ್ಯೆ ಇಲ್ಲ.
ಹಾಂ, ಸಮಸ್ಯೆ ಇಲ್ಲ. ಒಟ್ಟು ಹೊರಗೆ ಶಿಫ್ಟ್ ಆಗ್ಬೇಕು ಮಣ್ಣು.
ಸಮಸ್ಯೆ ಇಲ್ಲ.
ನೀರ್ ಶೇಖರಣೆ ಜಾಸ್ತಿ ಆಗ್ಬೇಕು.
ಹಾಂ,
ನಮಸ್ತೆ.
ನಮ್ಮ.
ಈಗ.
ಕೆರೆ ಹೂಳು ಎತ್ತರದಿಂದ ಕಲ್ಲು ಒಡ್ಡಿಗೆ ಆಗ್ತೈತಲ್ಲ ಮಣ್ಣು, ಅದನ್ನ ಮಣ್ಣು ಕಲ್ಲಿನ ಮೇಲೆ ಹಾಕ್ಬೇಡ್ರಿ, ಒಡ್ಡಿ ಮೇಲೆ ಅದನ್ನ ಹೊರ ಡಂಪ್ ಮಾಡಿರಿ, ಇಲ್ಲ ಏರಿ ಮೇಲೆ ಹಾಕ್ರಿ ಅಂತಂದು ಆ ಕಾರಣಾಂತರದಿಂದ ಗ್ರಾಮಸ್ಥರು, ಉದ್ಯೋಗ ಖಾತ್ರಿಯರು ಎಲ್ಲರೂ ರದ್ದುಗೊಳಿಸ್ತಾ ಇದಾರೆ.
ಅಲ್ಲಿ ನೀವು ಕಲ್ಲು ಒಡ್ಡಿ ಮೇಲೆ
ಮತ್ತೆ ಒಳ ಕೆರೆ ಬರುತ್ತೆ ಅಂತ.
ಫಸ್ಟ್ ರಿವಿಟ್ಮೆಂಟ್ ಕಟ್ಟಿದ್ರಲ್ಲ, ಆ ರಿವಿಟ್ ಕಟ್ಟಿದ ಮೇಲೆ ಮಣ್ಣು ಹಾಕಿದ್ರೆ ಅದು ಆ ಕೆರೆಗೆ ವಾಪಸ್ ಬರ್ತದ, ಕೆರೆಯಿಂದ ಮೇಲೆ ಹೋಗುತ್ತೆ, ಮತ್ತೆ ಹಾಕೋದಿದ್ರೆ
ಹಾಂ, ವಾಪಸ್ ಬರುತ್ತೆ, ಮತ್ತೆ ಕೆರೆ ವಾಪಸ್ ವೇಸ್ಟ್ ಅದು ಹಾಕೋದು.
ಅದು ಹಾಕೋದು ಬೇಡ ಅಂತ ಹೇಳಿ.
ಹಾಂ, ಬೇಡ ಅಂತ.
ಮೇಡಮ್ ನಮಸ್ತೆ. ತಾವು ಎಲ್ಲ ಕೂಲಿ ಕಾರ್ಮಿಕರು ಅಂದ್ರೆ ಹೊನ್ನಾಳಿ ತಾಲೂಕು ಹಿರೇಬಸೂರ ಗ್ರಾಮದಲ್ಲಿರ್ತಕ್ಕಂಥ ಕೆರೆಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಂದ್ರೆ ಸರ್ಕಾರ 19 ಲಕ್ಷದ ಕ್ರಿಯಾ ಯೋಜನೆಯನ್ನು ಮಂಡಿಸಿ ತಮಗೆ ಉದ್ಯೋಗ ಕೊಡುವಂಥದ್ದು ಕೂಡ ಕೆಲಸ ಮಾಡಿದೆ. ಆದರೆ ತಾವುಗಳು ಇವತ್ತು ಎಲ್ಲ ಸುಮಾರು 100ಕ್ಕಿಂತ ಹೆಚ್ಚು ಕಾರ್ಮಿಕರು ಇದ್ದೀರಿ, ಉದ್ಯೋಗಕ್ಕೆ NREG ಇಲ್ಲ, NREG ಯೋಜನೆಯಲ್ಲಿ ಕೆಲಸ ಮಾಡಕ್ ಬಂದಿದ್ರಿ, ಯಾಕೆ ನಿಲ್ಸಿದ್ರಿ ಅಂತ ಹೇಳಿ.
NRIG ಸರ್, ಇವು ನಾವು ಬೀರ್ಗೊಂಡಳ್ಳಿ ಗ್ರಾಮ ಪಂಚಾಯತಿಗೆ ಅರ್ಜಿ ಹಾಕಿದ್ವಿ, ನಮಗೆ ಕೂಲಿ ಬೇಕಂತೇಳಿ. ಅವರು ಈ ಕೆರೆಗೆ ಮಣ್ಣೆತ್ರಿ ಅಂಥೇಳಿ ಎರಡು ಊರಿಂದ 100-150 ಜನಕ್ಕೆ ಕಳಿಸಿದ್ದಾರೆ ಸರ್. ನಿನ್ನೆಯಿಂದನೂ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಈ ಊರಿನವರು ಏರಿ ಮೇಲೆ ಹಾಕಬೇಡ್ರಿ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳೋದ್ರಲ್ಲೂ ನಿಜ ಇದೆ, ಯಾಕಂದರೆ ಮಳೆ ಬಂದರೆ ಮತ್ತೆ ಮಣ್ಣು ಕೆಳಗೆ ಬರುತ್ತೆ ಅಂಥೇಳಿ
ಏರಿ ಮೇಲೆಲ್ಲ ಒಡ್ಡ ಕಟ್ಟಿದ ಕಲ್ಲಿನ ಮೇಲೆ ಮಣ್ಣು ಹಾಕ್ತಾ ಇದಾರೆ ಅನ್ನೋದು ಅಬ್ಜೆಕ್ಷನ್ ರೈಸ್ ಇದೆ.
ಕಲ್ಲಿನ ಮೇಲೆ. ಆದರೆ ಇಂಜಿನಿಯರ್ ಅವರು ನಮಗೆ ಹೇಳಿರೋ ಪ್ರಕಾರ, ಗ್ರಾಮ ಪಂಚಾಯತಿ ಅವರು ಹೇಳಿರೋ ಪ್ರಕಾರ ನಾವು ಏರಿ ಮೇಲೆ ಹಾಕ್ತಾ ಇದ್ದೀವಿ ಸರ್. ನಮಗೆ ಏರಿ ಮೇಲೆ ಹಾಕೋ ಉದ್ದೇಶ ಇಲ್ಲ, ಆದರೆ ಇಲ್ಲಿ ಟ್ಯಾಕ್ಟ್ರಿ ಮೇಲೆ ಹಾಕ್ರಿ ಅಂತ ಹೇಳ್ತಿದ್ದಾರೆ.
ಏರಿ ಅಲ್ಲ, ಕಲ್ಲೊಡ್ಡು. ಅಲ್ಲ, ಈಗ ತಮಗೆ ಏನ್ ಕೇಳ್ತೇನೆ ಅಂತಂದ್ರೆ, ಏರಿ ಮೇಲೆ ಅಂತಂದ್ರೆ ಅದು ಮೇಲೆ ಕಲ್ಲು ಒಡ್ಡಿನ ಮೇಲೆ ರಿವಿಟ್ಮೆಂಟ್ ಕಟ್ಟಿದ ಮೇಲೆ ಹಾಕ್ತಾ ಇದ್ರಿ ಅನ್ನೋದು ಕೂಡ ಸಾರ್ವಜನಿಕರು ಆಗಿದೆ.
ಹಾಂ ಸರ್, ಹಾಂ ಸರ್,
ಪಾಪ ನಿಮಗೆ ತಿಳ್ಸಕ್ ಬರಲ್ಲ ಮುಗ್ದ್ರು, ಕಲ್ಲು ಒಡ್ಡಿ ಮೇಲೆ ಹಾಕ್ತಾ ಇದ್ರಿ ಅಂತ ಹೇಳಿ ಅವ್ರು.
ಹ್ಞೂ ಹಾಂ, ಕಲ್ಲೊಡ್ಡಿನ ಮೇಲೆ ಹಾಕ್ತಾ ಇದ್ದೀವಿ ಸರ್.
ಹಾ ಹಾ
ಊರಿನ ಗ್ರಾಮಸ್ಥರು ಬಂದು ಕಲ್ಲೊಡ್ಡಿನ ಮೇಲೆ ಬೇಡ, ಅದು ಮಳೆ ಬಂದರೆ ಮತ್ತೆ ವಾಪಸ್ ಬರುತ್ತೆ, ಬೇರೆ ಕಡೆ ಹಾಕ್ರಿ, ಇಲ್ಲ ಮಧ್ಯದಲ್ಲಿ ಹಾಕ್ರಿ ಅಂತಿದ್ದಾರೆ ಸರ್.
ಹಾ
ಮಧ್ಯದಲ್ಲಿ ಹಾಕಿದರೆ ಮತ್ತೆ ನಾವು ಅದನ್ನು ಮತ್ತೆ ಎತ್ತಬೇಕು. ಅದು ಕೆಲಸ ಮಾಡಿನೂ ಪ್ರಯೋಜನ ಇಲ್ಲ ಸರ್. ಅದಕ್ಕೆ ನಮಗೆ ಒಟ್ಟು ಕೂಲಿ ಬೇಕು, ಎಲ್ಲಿ ಹಾಕಬೇಕು ಅಂಥೇಳಿ ಹೇಳ್ಕೊಡ್ಲಿ ಸರ್, ನಮಗೆ ಕೆಲಸ ಬೇಕು.
ಆ ಇಂಜಿನಿಯರ್ ಆದಂತವ್ರು, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಅಂತ ಅಜ್ಜಯ್ಯನವ್ರು ಏನು ಬಂದಿದ್ರ ಅಂತ ಹೇಳಿದ್ರು ಇವತ್ತು.
ನಿನ್ನೆ ಬಂದಿದ್ರು ಸರ್.
ಇವತ್ತು ಬಂದಿಲ್ಲ.
ಇಲ್ಲ ಸರ್.
ಈಗ ಅವರು ಅವ್ರ ಅಸಿಸ್ಟೆಂಟ್ಗಳು ಏನು ಕೆಲಸ ನಿಲ್ಸಕ್ಕೆ ಹೇಳಿದಾರೆ?
ಇಲ್ಲ ಸರ್, ಹೇಳಿಲ್ಲ. ಕೆಲಸ ಮಾಡ್ರಿ ನೀವು ಅಂತ ಹೇಳ್ತಿದ್ದಾರೆ ಸರ್.
ಅಂದ್ರೆ ಕೆಲಸ ಮಾಡ್ರಿ, ಕಲ್ಲು ಒಡ್ಡ ಮೇಲೆ ಮಣ್ಣು ಹಾಕೋದ್ ಬೇಡ ಅಂತ ಅವ್ರು.
ಹಾಂ ಸರ್.
ಅವ್ರು ಹೇಳ್ತಾರೆ ಈಗ ಕಲ್ಲು ಒಡ್ಡ ಮೇಲೆ ಹಾಕ್ಬಾರ್ದು ಅಂತ ಹೇಳ್ತಿದಾರ?
ಹಾಂ ಸರ್, ಗ್ರಾಮ ಪಂಚಾಯತಿಯವರು ಏರಿ ಮೇಲೇನೆ ಹಾಕ್ರಿ ಅಂತಿದ್ದಾರೆ ಸರ್. ಅದ್ರ ಮೇಲೇನೆ ಹಾಕ್ರಿ ಅಂತಿದ್ದಾರೆ. ಊರ್ನವರು ಅದ್ರ ಮೇಲೆ ಹಾಕ್ಬೇಡ್ರಿ ಅಂತಿದ್ದಾರೆ.
ಅದಕ್ಕೋಸ್ಕರ ನಿಮ್ ಕೆಲಸ ನಿಂತಿದೆ.
ಹಾಂ ಸರ್.
ಕೆಲಸ ಇಲ್ಲ, ಕೆಲಸ ಬೇಕು. ಎಲ್ಲರೂ ಕೆಲಸ ಕೂಲಿ ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ನಮಗೆ ಎಲ್ಲಿ ಕೆಲ್ಸಕ್ಕೆ ಕಳ್ಸಿದ್ರು ನಾವು ಕೆಲ್ಸಕ್ಕೆ ಬರ್ತೀವಿ. ನಮಗೆ ಎಲ್ಲ ಕೆಲಸ ಮಾಡಿಸ್ಕೊಂಡು 2 ದಿನದಿಂದ ಹಿಂಗೆ ಇದು ಮಾಡ್ತಾ ಇದಾರೆ. ನಮಗೆ ಕೆಲಸ ಬೇಕು. ನಾವು ಉಜ್ನಿಪುರದವರು. ಹಾ, ಉಜ್ನಿಪುರದವ್ರು ನಾವು.
ಉಜ್ನಿಪುರ ತಾಂಡನ ಉಜ್ನಿಪುರ?
ತಾಂಡನೆ. ಹ್ಞೂ, ಎಲ್ಲ. ಹಾ.
ನನಗೆ ಎಷ್ಟು ಜನಗಳು ಬಂದಿದ್ದೀರಿ?
ನಾವೊಂದು 50 ಜನ ಇದೀವಿ.
50 ಜನ.
ಹಾ, ಗಂಡ್ಮಕ್ಳು ಹೆಣ್ಮಕ್ಳು ಸೇರಿ ಒಂದ್ 100 ಜನ ಇದೀವಿ. 100 ಜನ ಇದೀವಿ.
ಯಾಕೆ ನಿಲ್ಸಿದಾರೆ ಇಲ್ಲಿ?
ಅದೇ ಸರ್, ನಾವು ಒಡ್ಡು ಮಣ್ಣು ಇದಕ್ಕೆ ಒಡ್ಡ ಮೇಲೆ ಹಾಕ್ಬೇಡ್ರಿ ಅಂತ ನಿಲ್ಸಿದ್ದಾರೆ. ನಮಗೆ ಎಲ್ಲಾದ್ರೂ ಹಾಕ್ಲಿ, ಅವ್ರು ಎಲ್ಲಾದ್ರೂ ಇದ್ ಮಾಡ್ಲಿ, ನಮಗೆ ಕೆಲಸ ಬೇಕು ಒಟ್ಟು. ಅವ್ರು ಏನ್ ಮಾಡ್ತಾರೆ, ಒಗ್ಗಟ್ಟಿರ್ಲಿ, ನಮಗೆ ಕೆಲಸ ಬೇಕು. ಮಳೆ ಇಲ್ಲ, ಬೆಳೆ ಇಲ್ಲ, ನಮಗೆ ಕೆಲಸ ಬೇಕು ಅಷ್ಟೇ. ಹಾ, ಒಂದ್ 5-6 ತಿಂಗಳಿಂದ ಮನೇಲಿ ಕೂತಿದೀವಿ, ನಮಗೆ ಕೆಲಸ ಬೇಕು. ಹಾ.
ಸರ್, ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ನಮ್ಮ ಹೆಸರು ಶಿವ ಅಂತೇಳಿ.
ಏನಾಗಿದ್ರಿ ತಾವುಗಳು?
ನಾವು BFO technicians, ಅಂದರೆ ಇಂಜಿನಿಯರ್ ಅಸಿಸ್ಟೆಂಟ್ ಆಗಿ BFT.
ನಿಮ್ಮ ಇಂಜಿನಿಯರ್ ಯಾರು?
ನಮ್ಮ ಇಂಜಿನಿಯರ್ ಅಜ್ಜಂಗೌಡ್ರು ಅಂತೇಳಿ.
ಹೊನ್ನಾಳಿ ತಾಲೂಕಿನ ಹಿರೇಬಾಸೂರು ಗ್ರಾಮದಲ್ಲಿ ಕೆರೆ ಹೂಳು ಹತ್ತುವಂಥ ಕೆಲಸ ತಾವು ಇಂಜಿನಿಯರ್ ಆಗಲಿ, ಗ್ರಾಮ ಪಂಚಾಯತಿಯಿಂದ PDO ಅಭಿವೃದ್ಧಿ ಅಧಿಕಾರಿಗಳಾಗಿ ಕೆಲಸ ಕೊಡುವಂಥದ್ದು ಲೇಬರ್ಗಳಿಗೆ ಮಾಡಿದಿರಿ. ಈ ಹಿರೇಬಾಸೂರು ಕೆರೆ ಇವತ್ತು ಕೆಲಸವನ್ನು ನಿಲ್ಲಿಸಲಿಕ್ಕೆ ಕಾರಣ ಏನಿರ್ಬೋದು?
ಕಾರಣ ಏನಿಲ್ಲ, ಇದು ಕೆರೆ ಸ್ವಲ್ಪ ರಿವಿಟ್ಮೆಂಟ್ ಕೆಲಸ ಜಾಸ್ತಿ ಆಗಿದೆ. ಕೆರೆ ಏರಿ ತುಂಬ ಅಲ್ಲಿ ಲೇಬರ್ಸು ಅಲ್ಲಿ ಅವರಿಗೆ ಮಣ್ಣು ತೆಗ್ದಿರ್ತಕ್ಕಂಥ ಹೂಳು ತೆಗ್ದಂಥ ಮಣ್ಣು ತೆಗ್ದು ಅವರು ಲಿಫ್ಟ್ ಮಾಡೋಕ್ಕೆ ಟ್ಯಾಕ್ಟ್ರಿ ಬರೋಕ್ಕೆ ಅಲ್ಲಿ ಅವಕಾಶ ಆಗಿರೋದಿಲ್ಲ. ಮಣ್ಣು ಮಳೆ ಬಂದೆಲ್ಲ ಭಾಳ ಹಸಿಯಾಗಿದೆ, ಟ್ಯಾಕ್ಟ್ರಿ ಒಳಗೆ ಬರೋಲ್ಲ. ಹಂಗಾಗಿ ಅವರು ಲೇಬರ್ಸ್ ಎಲ್ಲ ಅಲ್ಲಿ ಮಣ್ಣು ತೆಗ್ದಿದ್ದ ಹೂಳೆಲ್ಲ ಅಲ್ಲಿ ಏರಿ ಮೇಲೆ ಹಾಕ್ತಿದ್ದಾರೆ. ಅದಕ್ಕೆ ಇಲ್ಲಿ ಗ್ರಾಮಸ್ಥರು ರಿವಿಟ್ಮೆಂಟ್ ಆಗಿರೋದ್ರಿಂದ ಅದ್ರ ಮೇಲೆ ಹಾಕ್ತಿದ್ದೀರಿ, ಅದು ಮಾಡಿದರೂ ಉಪಯೋಗ ಇಲ್ಲ ಅಂಥೇಳಿ ಗ್ರಾಮಸ್ಥರೆಲ್ಲ ಸೇರಿ ನಿಲ್ಲಿಸಿದ್ದಾರೆ ಸರ್.
ತಾವು ಇಂಜಿನಿಯರ್, ತಾಂತ್ರಿಕ ಇಂಜಿನಿಯರ್ಗಳ ಅಸಿಸ್ಟೆಂಟ್ಗಳಾಗಿ ತಮ್ಮ ಗಮನಕ್ಕೆ ಅದು ಬರಲಿಲ್ವಾ? ಯಾಕಂದ್ರೆ ಕಲ್ಲು ಕಟ್ಟಿರೋ ಒಡ್ಡಿನ ಮೇಲೆ ಮಣ್ಣನ್ನು ಹಾಕಿದರೆ ಅಥವಾ ಸೂಕ್ತವಾದ ಪರಿಹಾರ ಸಿಗ್ಬೋದಾ ಅನ್ನೋದು ಒಂದು ಆಲೋಚನೆ ತಾವುಗಳು ಮಾಡಲಿಲ್ವಾ ಅಂತ.
ಅಲ್ಲ ಸರ್, ಕೂಲಿಕಾರರಿಗೆ ಹೇಳಿದ್ವಿ ಅಲ್ಲಿ ಮೇಲೆ ಹಾಕಿ, ಅಲ್ಲಿ ರಿವಿಟ್ಮೆಂಟ್ ಮೇಲೆ ಹಾಕಬೇಡಿ ಅಂತೇಳಿ. ಅವರು ನಮಗೆ ಅಲ್ಲಿ ಹತ್ತಿ ಮೇಲೆ ಹಾಕೋಕ್ಕಾಗಲ್ಲ ಅಂತೇಳಿ ಅವ್ರು ಎಷ್ಟು ಹೇಳಿದರು. ಮತ್ತು ನಾವು ಅಲ್ಲಿ ಸೈಡಿಗೆ ಹಾಕ್ರಿ, ಬೇಕಾದ್ರೆ ನೆಕ್ಸ್ಟ್ ಡೇ ಟ್ಯಾಕ್ಟ್ರಿಯಿಂದ ಬೇಕಾದ್ರೆ ಲಿಫ್ಟ್ ಮಾಡ್ಸೋಣ ಅಂತ ಹೇಳಿದ್ವಿ. ಆದರೂ ಲೇಬರ್ ನಾವು ಬೆಳಿಗ್ಗೆ ಬಂದು ಅಟೆಂಡೆನ್ಸ್ ತಗೊಂಡು ಮೆಜರ್ಮೆಂಟ್ ಕೊಟ್ಟು ನಾವು ಇಲ್ಲದ ಟೈಮಲ್ಲಿ ಹಾಕಿದ್ದಾರೆ ಸರ್.
ಈಗ ಹಿರೇಬಾಸೂರು ಗ್ರಾಮಸ್ಥರು ಈ ಕೆಲಸವನ್ನು ನಿಲ್ಲಿಸಿದ್ದಾರೆ. ಮುಂದಿನ ಯೋಜನೆಗಳನ್ನು ಯಾವ ಥರ ಮಾಡ್ಬೋದು ತಾವು?
ಮುಂದೆ ಅಲ್ಲಿ ಟ್ಯಾಕ್ಟ್ರಿ ಎಲ್ಲಿ ಬರೋಕ್ಕೆ ಅವಕಾಶ ಇದೆ ಆ ನಿಯರೇ ಕೆಲಸ ಕೊಡ್ತೀವಿ ಸರ್ ಅವರಿಗೆ. ಕೆಲಸ ಯಾವ ಕಾರಣಕ್ಕೆ ನಿಲ್ಲಿಸಲ್ಲ.
ಒಟ್ಟು ಕಲ್ಲು ಒಡ್ಡಿನ ಮೇಲೆ ಮಣ್ಣು ಹಾಕುವಂಥದ್ದು ಆಗಲ್ಲ.
ಇಲ್ಲ ಇಲ್ಲ, ಆ ಥರ ಆಗಿಸಲ್ಲ. ಇವಾಗ ಎಲ್ಲೇ ಕೂಲಿಕಾರಿಗೆ ಹೇಳಿದ್ದೀವಿ, ಅಲ್ಲಿ ಟ್ಯಾಕ್ಟ್ರಿ ಎಲ್ಲಿ ಅದು ನಿಯರೆಸ್ಟ್ ಎಲ್ಲ ಹತ್ರ ಎಲ್ಲಿ ಬರ್ತಾರೆ ಅಲ್ಲೇ ಟ್ಯಾಕ್ಟ್ರಿ ತಂದುಬಿಟ್ಟು ಅಲ್ಲೇ ಟ್ಯಾಕ್ಟ್ರಿ ಡಂಪ್ ಮಾಡಿಸ್ತೀವಿ.
ಭಾಷಾ, ನಮಸ್ತೆ.
ಹಾಂ, ನಮಸ್ತೆ ಸರ್.
ತಾವು ಅಂದರೆ ಹಿರೇಬಾಸೂರು ಬಿರ್ಗನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ತಾವು ಈ ಕೆಲಸ ತಮ್ಮ ಗಮನಕ್ಕೆ ಬರಲಿಲ್ವಾ?
ಹಾಂ ಸರ್.
ಅಂದರೆ ಕೆರೆ ಒಡ್ಡಿನ ಮೇಲೆ ಮಣ್ಣು ಹಾಕುವಂಥದ್ದು ಅಂದರೆ ಹೊರಗಡೆ ಹಾಕಬೇಕು ಅಂತ ಇನ್ಸ್ಟ್ರಕ್ಷನ್ ಇದೆ. ಆ ಎಷ್ಟು ಲಕ್ಷದ ಅನುದಾನದಲ್ಲಿ ಕ್ರಿಯಾ ಯೋಜನೆಯನ್ನು ಮಾಡಿ ಈ ಲೇಬರ್ಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡುವಂಥದ್ದು ಮಾಡ್ತಾ ಇದ್ವಿ.
ಹ್ಞೂ 19 ಲಕ್ಷ ಇದಿದೆ ಸರ್. 19 ಲಕ್ಷ ಕಾಸ್ಟ್ ಇದೆ. ಅದರಲ್ಲಿ 16 ಲಕ್ಷ ಕೂಲಿ, 4 ಲಕ್ಷ ಇದು ಸಾಮಗ್ರಿ ಇದಂತೆ ಇದರಲ್ಲಿ ಇಟ್ಕೊಂಡಿದ್ದೀವಿ ಸರ್. ಇವಾಗ ನಾವು ನಮಗೆ ಇದು ಒಂದು ವಾರ 4 ದಿನ ಇಂಚೆಗೆ ನಮಗೆ ಲೇಬರ್ಸು ನಮೂನೆ 6ಅಲ್ಲಿ ಅರ್ಜಿ ಕೊಟ್ಟಿದ್ದರು, ನಮಗೆ ಕೆಲಸ ಬೇಕು ಅಂತಂದು.
ಅಲ್ಲ, ತಮಗೆ ಮತ್ತೆ ಈಗ ಒಂದು ಪ್ರಶ್ನೆ ಕೇಳ್ತೇನೆ ತಮಗೆ.
ಹಾಂ
ಈ ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಈ ಸಂದರ್ಭದಲ್ಲಿ ಕಾಮಗಾರಿ ಮಾಡಿದರೆ ಎಷ್ಟು ಸೂಕ್ತ ಆಗ್ತದೆ, ಗಟ್ಟಿತನ ಎಷ್ಟು ಬರ್ತದೆ ಅಂತ?
ಹಾಂ ಸರ್. ಅಲ್ಲ ಸರ್, ಅಲ್ಲಿ ನಾವು ಮಳೆ ನೋಡಿಕೊಂಡೇ ನಾವು ಇದು ಮಾಡಿದ್ವಿ ಸರ್. ಯಾಕಂದರೆ ಲೇಬರು ನಮೂನೆ 6 ಕೊಟ್ಟಿರೋದ್ರಿಂದ ನಾವು ಎಲ್ಲಿ ಗಟ್ಟಿ ಇರುತ್ತೋ ಅಲ್ಲಿ ಕೆಲಸ ಕೊಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಅಲ್ಲಿ ಕೊಟ್ಟಿದ್ದೀವಿ ಸರು. ಬಟ್ ಮಳೆ ಇದ್ದ ಮಳೆ ಇದರಲ್ಲಿ ತೇವ ಇರೋದ್ರ ಏನೂ ಕೊಟ್ಟಿಲ್ಲ ಸರ್. ಗಟ್ಟಿ ಇರೋ ಹತ್ರನೇ ಕೊಟ್ಟಿದ್ದೀವಿ. ಕೆಲಸ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಯಾಕಂದರೆ ಲೇಬರ್ಸು ನಮಗೆ ಅವ್ರಿಗೆ ಕೆಲಸ ಕೊಡಲಿಲ್ಲ ಅಂದರೆ ನಾವು ನಮ್ಮ ನಿರುದ್ಯೋಗ ಭತ್ಯೆ ಕೊಡ್ಬೇಕಾಗತ್ತೆ ಸರ್.
ಅಲ್ಲ, ತಾವುಗಳು ನಿರುದ್ಯೋಗ ಭತ್ಯೆಯನ್ನು ಕೊಡೋ ವಿಚಾರದಲ್ಲಿ ಇಲ್ಲಿಯ ಗ್ರಾಮಸ್ಥರು ಯಾವುದೋ ಅಬ್ಜೆಕ್ಷನ್ ಇಲ್ಲ ಅಂತಲೂ ಕೂಡ ನಾನು ಕೇಳಿದ್ದೇನೆ.
ಹಾಗಾಗಿ ಹ್ಞೂ. ಹಾಂ ಸರ್.
ಅವರು ವಾದ ಇಷ್ಟೇ, ಈ ಕೆರೆಯಲ್ಲಿ ಕಲ್ಲು ಒಡ್ಡಿ ಹಿಂದೆ ಕಟ್ಟಿರ್ತಕ್ಕಂಥ ಕಲ್ಲು ಒಡ್ಡಿನ ಮೇಲೆ ಮಣ್ಣು ಹಾಕೋದ್ರಿಂದ ಮಳೆ ಬಂದರೆ, ಮಳೆ ಬರುವ ಸಂದರ್ಭದಲ್ಲಿ ಆ ಮಣ್ಣು ವಾಪಸ್ ಬಂದು ಮತ್ತೆ ಕೆರೆಗೆ ಸೇರ್ತದೆ.
ಏನು ಸರ್?
ನೀವು ಮಾಡಿರುವ 19 ಲಕ್ಷದ ವೆಚ್ಚದ ಈ ಕ್ರಿಯಾ ಯೋಜನೆ ಇದೆ, ಏನಂದ್ರೆ ಹೂಳು ಎತ್ತುವಂಥದ್ದು, ಅಂದರೆ ನೀರು ಶೇಖರಣೆ ಆಗ್ಬೇಕು ಅನ್ನೋದು ನಿಮ್ಮ ಮನಸ್ಥಿತಿನೂ ಒಳ್ಳೇದಿದೆ.
ಹ್ಞೂ ಸರ್.
ಆದರೆ ಯಾಕೆ ಆ ಥರ ಆಯ್ತಾ ಏನೋ ಗೊತ್ತಿಲ್ಲ, ಅದು ಮುಂದೆ ಆಗಬಾರ್ದು ಅನ್ನೋದು ಏನಾದ್ರೆ.
ಇಲ್ಲ ಸರ್. ಸರ್, ನಾವು ನಿನ್ನೆ ಹೇಳಿದ್ವಿ ಸರ್ ಅವ್ರಿಗೆ, ಕಲ್ಲು ಒಡ್ಡು ಎಲ್ಲಿ ಇರಲ್ವೋ ಅಲ್ಲೇ ಹಾಕಿ ಮಣ್ಣು ಅಂತ ಹೇಳಿದ್ವಿ ಸರ್ ನಾವು. ಬಟ್ ಹಾಕಿಬಿಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ನಾವು ಮುಂದೆ ನಾಳೆಯೇ ನಾವು ಎಲ್ಲಿ ಇದು ಇದು ಇರುತ್ತೋ, ಟ್ಯಾಕ್ಟ್ರಿ ಬರೋ ಒಂದು ದಾರಿ ಇರುತ್ತೋ ಅಲ್ಲೇ ನಾವು ಅವರಿಗೆ ಕೆಲಸ ಕೊಡಬೇಕು ಅಂತ ಮಾಡಿದ್ದೀವಿ ಸರ್.
ನಮಸ್ತೆ.
ಹಾಂ.